ಅರೆಮಲ್ಲೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 50ರ ಸಂಭ್ರಮ. ಲಾಭಕ್ಕಿಂತ ಸೇವೆಯೇ ಮುಖ್ಯ ಎಂಬ ಧ್ಯೇಯದೊಂದಿಗೆ ನಮ್ಮ ಸಂಘ ನಡೆಯುತ್ತಿದೆ. ಶ್ರೀಧರ್. ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಅರೆಮಲ್ಲೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 50ನೇ ವರ್ಷದ ವರ್ಷಾಚರಣೆ ಹಾಗೂ ಗೋದಾಮು ಕಟ್ಟಡ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಶ್ರೀಧರ್ ರವರು, ನಮ್ಮ ಸಹಕಾರ ಸಂಘವು 1960ರಲ್ಲಿ ಕೇವಲ 1500 ಷೇರು ಹಣದಿಂದ ಪ್ರಾರಂಭವಾಗಿ ಇಂದು ಹೆಮ್ಮರವಾಗಿ ಬೆಳೆದಿದೆ. ಸುಮಾರು 4 ವರ್ಷಗಳ ಹಿಂದೆ ಕಟ್ಟಡವನ್ನು ನಿರ್ಮಿಸಲು ಪ್ರಾರಂಭಿಸಿ ಹಲವಾರು ಕಾನೂನು ಅಡೆತಡೆಗಳ ನಡುವೆ ಇಂದು ಸಂಪೂರ್ಣವಾಗಿ ನಿರ್ಮಾಣಗೊಂಡಿದೆ. ನಮ್ಮ ಸಂಘದ ಕಾರ್ಯದರ್ಶಿಯವರ ಮುಂದಾಲೋಚನೆ ಹಾಗೂ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಎಟಿಎಂ, ಎಣ್ಣೆಗಾಣ ಸೇರಿದಂತೆ 10 ಹಲವು ವೈವಿಧ್ಯಮಯ ಸೇವೆಗಳನ್ನು ನೀಡುತ್ತಾ ಬಂದಿದ್ದೇವೆ. ನಮ್ಮ ಸಂಘಕ್ಕೆ ಲಾಭಕ್ಕಿಂತ ಸದಸ್ಯರ ಸೇವೆಯೇ ಮುಖ್ಯ ಎಂಬ ಧ್ಯೇಯದೊಂದಿಗೆ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದು ತಿಳಿಸಿದರು. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದ ಸಿದ್ದಲಿಂಗಪ್ಪನವರು, ಈ ಸಂಘವು ಹಲವಾರು ಏಳುಬೀಳುಗಳ ನಡುವೆ ನಡೆದು ಇಂದು ತಾಲೂಕಿನಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಸಹಕಾರ ಸಂಘವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಕಾರ್ಯಕ್ಕೆ ಆಡಳಿತ ಮಂಡಳಿಯವರ ಹಾಗೂ ನೌಕರರ ಶ್ರಮ ಶ್ಲಾಘನೀಯ ಎಂದು ತಿಳಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಮಾತನಾಡಿ, ಸಹಕಾರ ರತ್ನ ಮಾಜಿ ಸಚಿವರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾದ ಕೆಎನ್ ರಾಜಣ್ಣನವರ್ ಮಾರ್ಗದರ್ಶನದಲ್ಲಿ ನಮ್ಮ ಸಹಕಾರ ಸಂಘವು ನಡೆಯುತ್ತಿದ್ದು, ಹೊಸ ಕಟ್ಟಡದಲ್ಲಿ ರಾಗಿ ಖರೀದಿ ಹಾಗೂ ಕೊಬ್ಬರಿ ವ್ಯಾಪಾರ ನಡೆಸಲು ಶೀಘ್ರವೇ ಪ್ರಾರಂಭಿಸಲಾಗುವುದು. ನಮ್ಮ ಸಂಘದಲ್ಲಿ 10 ಹಲವು ಸೇವೆಗಳು ದೊರೆಯುತ್ತಿದ್ದು, ಇದರ ಸದುಪಯೋಗವನ್ನು ಸದಸ್ಯರು ಹಾಗೂ ಗ್ರಾಹಕರು ಪೂರ್ಣವಾಗಿ ಬಳಸಿಕೊಳ್ಳಬೇಕೆಂದು ಕರೆ ನೀಡಿದರು. ಸಮಾರಂಭದಲ್ಲಿ ಸಂಘಕ್ಕೆ ನೆರವಾಗಿ ನಿಂತ ಹಲವಾರು ಮಹಿಳೆಯರಿಗೆ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಯೂನಿಯನ್ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್, ಸಹಕಾರ ಸಂಘದ ಉಪಾಧ್ಯಕ್ಷರಾದ ಕೆಂಪೇಗೌಡ, ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮೇಲ್ವಿಚಾರಕರಾದ ಹರೀಶ್, ವಕೀಲ ನಾಗೇಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರಾಜು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಸೇರಿದಂತೆ ಸದಸ್ಯರು ಹಾಜರಿದ್ದರು.
ಅರೆಮಲ್ಲೇನಹಳ್ಳಿ ಪತ್ತಿನ ಸಹಕಾರ ಸಂಘದ 50ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನೂತನ ಗೋದಾಮು ಕಟ್ಟಡ ಪ್ರಾರಂಭೋತ್ಸವವನ್ನು ಇಂದು ನೆರವೇರಿಸಲಾಗಿತ್ತು. ಕಳೆದ ನಾಲ್ಕೈದು ವರ್ಷಗಳಿಂದ ಈ ಕಟ್ಟಡದ ಕಾಮಗಾರಿ ಕಾನೂನುಗಳ ಬದ್ಧದ ಒಳಗಡೆ ಇದ್ದು, ಈ ಸಂಘದ ಕಟ್ಟಡದ ನ್ಯಾಯಾಲಯದಲ್ಲಿತ್ತು. ಇಂದು ಅದು ಪೂರ್ಣಗೊಂಡ ಕಾರಣ ಉದ್ಘಾಟನೆಯನ್ನು ಮಾಡಿ, ಈ ಕಟ್ಟಡದಲ್ಲಿ ಕೊಬ್ಬರಿ ಖರೀದಿ ಕೇಂದ್ರವನ್ನಾಗಿ ಮಾಡಬೇಕೆಂದು ನಮ್ಮ ಸಂಘದ ಸದಸ್ಯರು ಹಾಗೂ ಸೆಕ್ರೆಟರಿಗಳು ಎಲ್ಲ ಸೇರಿ, ಆಡಳಿತ ಮಂಡಳಿ ಎಲ್ಲ ಸೇರಿ ನಿರ್ಧಾರ ಮಾಡಿಕೊಂಡಿದ್ದೀವಿ. ಹಾಗೂ ಈ ಸಂಘದಲ್ಲಿ ಎಣ್ಣೆ ಗಾಣವನ್ನು ಕೂಡ ಆರಂಭಿಸಲಾಗಿದೆ ಹಾಗೂ ATM ಅನ್ನು ಆರಂಭಿಸಲಾಗಿದೆ. ಇಲ್ಲಿನ ಸದಸ್ಯರುಗಳು, ಪತ್ತಿನ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು ಈ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಎಲ್ಲರ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅರೆಮಲ್ಲೇನಹಳ್ಳಿ, ತುರುವೇಕೆರೆ ತಾಲೂಕು. ಇದರ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ಇಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು. ಈ ನಮ್ಮ ಸಂಘ ಕೇವಲ 1527 ರೂಪಾಯಿಯಿಂದ ಪ್ರಾರಂಭವಾಗಿ ಇಂದು ಸರಿಸುಮಾರು 40 ಕೋಟಿ ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದೆ. ಅದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ವ್ಯಾಪ್ತಿಯ ಸಹಕಾರಿ ಬಂಧುಗಳು, ಠೇವಣಿದಾರರು, ಸಾಲಗಾರರು, ಎಲ್ಲ ನನ್ನ ಆತ್ಮೀಯರು, ಇಲ್ಲಿವರೆಗೂ ಸಹಕಾರ ನೀಡಿದಂತಹ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ನಮ್ಮ ಸಹಕಾರ ಸಂಘದಲ್ಲಿ ATM ಸೇವೆ, ಕಾಮನ್ ಸರ್ವಿಸ್ ಸೆಂಟರ್, ಮರಣೋತ್ತರ ನಿಧಿ, ಚಿನ್ನ ಖರೀದಿ ಸಾಲ, ಚಿನ್ನ ಅಡಮಾನ ಸಾಲ, ವ್ಯಾಪಾರ ಸಾಲ, ಗೋದಾಮು ಸಾಲ, KCC ಸಾಲ, ಮತ್ತು ಪಿಗ್ಮಿಯ ಸಾಲ, ಇನ್ನು ಮಕ್ಕಳ ಚಿಕ್ಕ ನಿಧಿ, ಡೆಪಾಸಿಟ್ಗಳು ಅಂದರೆ ರಿಕರಿಂಗ್ ಡೆಪಾಸಿಟ್, ಫಿಕ್ಸ್ಡ್ ಡೆಪಾಸಿಟ್ಸ್, ಉಳಿತಾಯ ಖಾತೆ ಹಾಗೂ ಇನ್ನಿತರೆ ಸವಲತ್ತುಗಳಾದ ಕೊಬ್ಬರಿ ಖರೀದಿ ಕೇಂದ್ರ, ಕೊಬ್ಬರಿ ಎಣ್ಣೆ ಗಾಣದ ಯಂತ್ರ ಹಾಗೂ ಇತರೆ ಸೌಲಭ್ಯ, ATM ಹಾಗೂ ಇನ್ನಿತರ ಸೌಲಭ್ಯಗಳನ್ನು ನಮ್ಮ ಸಂಘದ ವ್ಯಾಪ್ತಿಯ ಜನತೆ ಎಲ್ಲರೂ ಕೂಡ ಸದುಪಯೋಗ ಪಡಿಸಿಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ.
ಸೊ ಅಂಥವ್ರಿಗೆ ಮನೆ ಬಾಗಿಲಿಗೆ ಹೋಗಿ ದುಡ್ಡು ಕೊಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ಅದು ಹೆಮ್ಮೆ ವಿಷಯ.
ಸಾರ್ವಜನಿಕ ಪಶು ಆದಾಯ ಪಶು ಎಣ್ಣೆ ಗಾಣದಿರ್ಬೋದು, ವಿಶೇಷವಾಗಿ ಈ ಎಲ್ಲಾ ಯೋಜನೆಗಳನ್ನ ನಿಮ್ಮ ಆಡಳಿತ ಮಂಡಳಿಯವರು ತಂದಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ನೀವು ಒಂದು ಉತ್ತಮವಾದಂತಹ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಿದ್ದೀರಾ ಅಂತ ಅದರ ಅರ್ಥ. ನಿಮ್ಮಗಳ ಮತ, ನಿಮ್ಮ ಆಯ್ಕೆ ವ್ಯರ್ಥ ಆಗದೆ ಇರೋ ರೀತಿ ಅವರು ನಿಮಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸೇವೆಯನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಇವರುಗಳ ಸೇವೆ ಇನ್ನು ಹೀಗೆ ಮುಂದುವರಿಯಲಿ ಅಂತ ರಂಗನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ, ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
50ನೇ ವರ್ಷದ ಸುವರ್ಣ ಮಹೋತ್ಸವ ಮತ್ತು ನೂತನ ಗೋದಾಮು ಕಟ್ಟಡ ಉದ್ಘಾಟನೆ ಹಾಗೂ 24-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಲೇಖನ ಸಭೆಗೆ ಆಗಮಿಸಿದಂತ ನಮ್ಮ ಸಂಘದ ತುಮಕೂರು ಜಿಲ್ಲಾ ಕೇಂದ್ರ ನಿರ್ದೇಶಕರಾದ ಸತ್ಯನಾರಾಯಣವರಿಗೆ, ಸಿಟಿ ಯೂನಿಯನ್ ಬ್ಯಾಂಕ್ ಉಪಾಧ್ಯಕ್ಷರಾದ ವಿಜಯಕುಮಾರ್ ಅವರಿಗೆ ಹಾಗೂ ನಮ್ಮ ತಾಲೂಕಿನ ವಕೀಲರಾದ ನಾಗೇಶ್ ಅವರಿಗೆ ಹಾಗೂ ಆಗ ಮೊದಲ ಬಾರಿಗೆ ನಮ್ಮ BH Ramegowda ಅಧ್ಯಕ್ಷತೆಯಲ್ಲಿ ಸಂಘ ಸ್ಟಾರ್ಟ್ ಆದಂತ ಸಂಘ ಇವತ್ತು ಈ ಮಟ್ಟಕ್ಕೆ ಒಂದು ಉನ್ನತ ಮಟ್ಟ ಬೆಳೆದು ಬಂದಿದೆ ಅಂತ ನನಗೆ ಅನ್ಸುತ್ತೆ. ಈ ಕಳೆದ 6 ವರ್ಷದಿಂದ ನಾನು ಕೂಡ ಈ ಸಂಘದ ಒಬ್ಬ ನಿರ್ದೇಶಕನಾಗಿ ಹಾಗೂ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ನಮ್ಮ ಕೈಲಿ ಆದಷ್ಟು ಸೇವೆ ಮಾಡಕ್ಕಾದಷ್ಟು ನಾವು ಕೂಡ ಸೇವೆ ಮಾಡಿದ್ದೀವಿ. ನಮಗೆ ದೂರುಗಳು ಕೇಳ್ತಾರೆ. ನಾವು ಕಳೆದ 6 ವರ್ಷದಿಂದ ನೋಡ್ತಾ ಇದ್ದೀವಿ, ಎಲ್ಲದನ್ನೂ ಕೇಳ್ಕೊಂತ ಇದ್ದೀವಿ. ಬಟ್ ನಮಗೆ ಅನ್ಸಿರೋದೇನು ಅಂತಂದ್ರೆ, ಏನೇ ಕೂಗಾಡಿದ್ರು ಸಂಘದ ಅಭಿವೃದ್ಧಿ ಅಂತ ಬಂದಾಗ ನಾವು ATM ಮಾಡೋಣ, ಇಲ್ಲ ಎಣ್ಣೆಗಾಣ ಇದು ಸ್ಥಾಪನೆ ಮಾಡೋಣ ಅಂದಾಗ, ಯಾವ್ದಾರ KCB ಹೊಸ ಸಾಲಗಳು ಕೊಡೋಣ ಅಂದಾಗ, ಅಭಿವೃದ್ಧಿ ಅಂತ ಬಂದ್ಮೇಲೆ ಮತ್ತೆ ಬಿಲ್ಡಿಂಗ್ ಮಾಡಿದಾಗ ಕಟ್ಟಲಿಲ್ಲ. ಆ ಟೈಮಲ್ಲಿ ಎಫ್ಪಿನೂ ಇರಲಿಲ್ಲ, ದುಡ್ಡು ಇರಲಿಲ್ಲ ಆ ಟೈಮಲ್ಲಿ. ಆಯ್ತು, ಏನೋ ಒಂದು ಆಗುತ್ತೆ ನೋಡೋಣ ಅಂದ್ಬಿಟ್ಟು ನಮಗೆ ಮತ್ತು ಸ್ಟಾರ್ಟ್ ಮಾಡಿ ಅಭಿವೃದ್ಧಿ ಅಂತ ಬಂದಾಗ ಏನು ನೋಡಲ್ಲ. ಆ ವಿಚಾರವಾಗಿ ನಮ್ಮ ಸದಸ್ಯರಿಗೆ ಯಾರಿಗಾದ್ರೂ ಕೂಡ ಬೇಜಾರು ಕಡೆಯಿಂದ ಒಂದು ಕ್ಷಮೆ ಇರಲಿ. ಬಂದು ಕೂಡ ಹೇಳ್ತಾರೆ, ಅದನ್ನ KCC loan ಕೂಡ ಹೊಸದಾಗಿ ಕೊಡ್ತೀವಿ ಅಂತ. ಯಾರೇ ಹೊಸದಾಗಿ ಪಾಣಿ ಹೊಸ ಸದಸ್ಯ.
ಭಾಷಣವನ್ನ ಮಾಡ್ತಾ ನಮ್ಮ ಸಂಘದ ಅಭಿವೃದ್ಧಿ ಸಂದರ್ಭ ಆದು ಹೋಗು ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮದ ಅಂತಿಮ.